ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ 9ನೇ ತರಗತಿಯ ತೃತೀಯ ಭಾಷೆ ಹಿಂದಿ ವಿಷಯದ ಅರ್ಧವಾರ್ಷಿಕ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆ ನಾವುಗಳ ಸಂಪೂರ್ಣ ಉತ್ತರಗಳೊಂದಿಗೆ ವಿಶ್ಲೇಷಣೆ ಮಾಡೋಣ. ಯಾರೆಲ್ಲ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಫಸ್ಟ್ ಮೇನ್ಗೆ ಹೋಗೋಣ. ಫಸ್ಟ್ ಮೇನಲ್ಲಿ 8 ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ಇರುತ್ತೆ. निम्नलिखित प्रश्नों के लिए चार चार विकल्प सुझाए गए हैं, उनमें से सर्वाधिक उचित विकल्प चुनकर उसके संकेताक्षर सहित पूर्ण रूप से लिखिए। ಸೊ ಫಸ್ಟ್ ಕ್ವಶನ್, ನಿಮ್ನಲಿಖಿತ್ ಮೇ ಸೆ ಬಹುವಚನ ಶಬ್ದ. ಸೊ ಕೊಟ್ಟಿರೋದ್ರಲ್ಲಿ ಬಹುವಚನ ಶಬ್ದ ಯಾವುದು ಅಂತ ಹೇಳಿ ಕೇಳಿದರೆ ದರ್ವಾಜ, ಜಂಡೆ, ಓಟ್ನಿ, ತಾಲಿ. ಸೊ ಇದರಲ್ಲಿ ಬಹುವಚನ ಜಂಡೆ, ಹಾಗಾಗಿ option B is the right answer. Next second question, Swadesh ಕಾ ವಿರುದ್ಧ ಶಬ್ದ. ಸೊ ಸ್ವದೇಶಕ್ಕೆ ವಿರುದ್ಧ ಶಬ್ದ ಕೇಳಿದರೆ ಇಲ್ಲಿ ಪ್ರದೇಶ, ಶಹರ್, ಗಾಂವ್, ವಿದೇಶ ಅಂತ ಇದೆ ಮಕ್ಕಳ. ಸೊ ಹಾಗಾಗಿ ಸ್ವದೇಶಿಗೆ ಅಪೋಸಿಟ್ ವರ್ಡ್, ವಿರುದ್ಧ ಶಬ್ದ ವಿದೇಶ ಆಗ್ತದೆ. Option D is the right answer. Next, ಔರತ್ ಶಬ್ದ ಕಾ ಪರ್ಯಾವಾಚಿ ಶಬ್ದ ಹೈ. ಸೊ ಪರ್ಯಾವಾಚಿ ಅಂತ ಹೇಳಿದ್ರೆ ಅದರ ಅರ್ಥ ನಾವು ಬರಿಬೇಕಾಗ್ತದೆ. ಇಲ್ಲಿ ಮಹಿಳಾ, ಪುರುಷ್, ಮಾನವ್, ಮನುಷ್ಯ ಅಂತ ಕೊಟ್ಟಿದ್ದಾರೆ. ಸೊ ಔರತ್ಗೆ ಪರ್ಯಾವಾಚಿ ಶಬ್ದ ಮಹಿಳಾ ಆಗಿರ್ತದೆ ಮಕ್ಕಳ. ಹಾಗಾಗಿ ನಮಗೆ ಮಹಿಳಾ is the right answer, option A. Next fourth question, ವಿದ್ಯಾಲಯ ಶಬ್ದ ಮೇ ಸಂಧಿ ಹೈ. ಸೊ ವಿದ್ಯಾಲಯ ಅನ್ನೋದ್ರಲ್ಲಿ ಯಾವ ಸಂಧಿ ಇದೆ? ಗುಣಸಂಧಿ, ದೀರ್ಘ ಸಂಧಿ, ಎಣ್ ಸಂಧಿ, ಅಯಾದಿ ಸಂಧಿ ಅಂತ ಹೇಳಿ ಕೊಟ್ಟಿದ್ದಾರೆ ಮಕ್ಕಳ. ಸೊ ಅದರಲ್ಲಿ ಇರುವಂತಹದ್ದು ದೀರ್ಘ ಸಂಧಿ ಆಗಿರ್ತದೆ. ಹಾಗಾಗಿ option B is the right answer. Fifth question, ನಿಮ್ನಲಿಖಿತ್ ಮೇ ಸೆ ಸ್ತ್ರೀಲಿಂಗ ಶಬ್ದ ಹೈ. ಸೊ ಕೊಟ್ಟಿರೋದ್ರಲ್ಲಿ ಸ್ತ್ರೀಲಿಂಗ ರೂಪ ಕೇಳಿದ್ದಾರೆ. ಬ್ರಾಹ್ಮಣ ಇದೆ, ಬೇಟಿ ಇದೆ, ಪುತಲ ಇದೆ, ಅಖೇಲ ಇದೆ. ಸೊ ಹಾಗಾಗಿ ಕರೆಕ್ಟಾಗಿರುವಂಥ ಸ್ತ್ರೀಲಿಂಗ ಶಬ್ದ ಬೇಟಿ ಆಗಿರ್ತದೆ. ಹಾಗಾಗಿ option B is the right answer. Next sixth question, ಪಾನಿ ಪಿಲಾನ ಮುಹಾವರೆ ಕಾ ಅರ್ಥ ಹೈ. ಸೊ ಪಾನಿ ಪಿಲಾನದ ಮುಹಾವರೆಯ ಅರ್ಥ ಯಾವುದು ಅಂತ ಹೇಳಿ ಕೇಳಿದ್ದಾರೆ ಮಕ್ಕಳು. ಅದಕ್ಕೆ ಉತ್ತರ ಸಬ್ಕಾ ಸಿಕಾನ is the exact ಅರ್ಥ ಆಗಿರ್ತದೆ. ಹಾಗಾಗಿ option D is the right answer. Seventh question, ನಿಮ್ನಲಿಖಿತ್ ಮೇ ಸೆ ಸನ್ಯ ಶಬ್ದ ಹೈ. ಸೊ ಇದರಲ್ಲಿರುವಂತಹ ಸನ್ಯ ಯಾವುದು ಅಂತ ಕೇಳಿದರೆ ತುಮ್, ವೇ, ಗೋಡ, ಮುಜೆ ಅಂತ ಇದೆ ಮಕ್ಕಳ. ಸೊ ಹಾಗಾಗಿ ಗೋಡ ಅನ್ನೋದು ಕರೆಕ್ಟ್ ಆಗಿರುವ ಉತ್ತರ. ಎಂಟನೇ ಪ್ರಶ್ನೆ, ಕಬ್ ಸೆ ಏಸಾ ಹೋತಾ ಆ ರಹಾ ಹೈ, ವಾಕ್ಯ ಮೇ ಪ್ರಯುಕ್ತ ವಿರಾಮ ಚಿಹ್ನೆ ಹೈ. ಸೊ ನೋಡಿದ್ರೆ ನಮ್ಗಲ್ಲಿ ಗೊತ್ತಾಗುತ್ತೆ ಅದು ಪ್ರಶ್ನವಾಚಕ ಆಗಿರ್ತದೆ. ಹಾಗಾಗಿ ಆಪ್ಷನ್ ಎ ಪ್ರಶ್ನವಾಚಕ is the right answer. ಇದಿಷ್ಟು ನಿಮ್ಮ MCQ questions ಆಗಿರ್ತದೆ ಮಕ್ಕಳ. ನೆಕ್ಸ್ಟ್ ನಾವು ಅನುರೂಪತೆಗೆ ಹೋಗೋಣ. ಸೆಕೆಂಡ್ ಮೇ ನಿಮ್ನಲಿಖಿತ್ ಪ್ರಥಮ ದೋ ಶಬ್ದ ಕೋ ಸೂಚಿತ ಸಂಬಂಧ ಕೆ ಅನುರೂಪ ತೀಸರೆ ಶಬ್ದ ಕಾ ಸಂಬಂಧಿತ ಶಬ್ದ ಲಿಖಿಯೇ. ಸೊ ಇಲ್ಲಿ ನಮಗೆ 9ನೇ ಪ್ರಶ್ನೆ ನೋಡೋಣ. ವಿವೇಕಾನಂದ ಕೆ ಪಿತಾ ವಿಶ್ವನಾಥ್ ದತ್ತ, ಮಾತಾ. ಸೊ ಹಾಗಾಗಿ ತಾಯಿಯ ಹೆಸರು ಕೇಳಿದರೆ ಅದೇನು? ಭುವನೇಶ್ವರಿ ದೇವಿ.
ನೆಕ್ಸ್ಟ್ 10ನೇ ಪ್ರಶ್ನೆ, ನೌಂ ಕ್ರೇಮ ನೃತ್ಯ ಪೆಹಡನ್ ಕಲಾಮ. ಸೊ ಅದಕ್ಕೆ ಸರಿಯಾಗಿರೋ ಉತ್ತರ ಉತ್ಸವ. ಸೊ ಹಾಗಾಗಿ ಉತ್ಸವ ಅಂತ ಹೇಳಿ ನೀವು ಅದಕ್ಕೆ ಬರಿಬೇಕಾಗ್ತದೆ. ನೆಕ್ಸ್ಟ್ 11ನೇ ಪ್ರಶ್ನೆ, ಭೀಮ ಮಾನವ್ ಬಕಾಸುರ ಏನಾಗಿದೆ ಮಕ್ಕಳ? ರಾಕ್ಷಸ ಆಗಿರ್ತಾನೆ. ನೆಕ್ಸ್ಟ್ ಲಾಲ್ ರಂಗ್ ರುಕಾನ, ಹರ್ ರಂಗ್, ಹರ್ ರಂಗ್ ಏನಾಗಿರ್ತದೆ? ರುಕ್ನ ಆಗಿರ್ತದೆ ಮಕ್ಕಳ. ಸೊ ಹಾಗಾಗಿ ಇದು ಕರೆಕ್ಟ್ ಆಗಿರುವಂತಹ ಆನ್ಸರ್. ನೆಕ್ಸ್ಟ್ ಥರ್ಡ್ ಮೇ ನಿಮ್ನಲಿಖಿತ ಪ್ರಶ್ನೋಕ್ಕೆ ಉತ್ತರ ಏಕ್ ವಾಕ್ಯ ಪೂರ್ಣ ಲಿಖಿ ಅಂತ ಹೇಳಿ ಕೊಟ್ಟಿದ್ದಾರೆ. ಒಂದೊಂದು ವಾಕ್ಯದಲ್ಲಿ ಬರಿಬೇಕು ಮಕ್ಕಳ. ನೆಕ್ಸ್ಟ್ ಇಲ್ಲಿ ನೋಡೋಣ ಕ್ವಶನ್ ನಂಬರ್ 13, ಜಂಡಾ ಕಿಸಸೆ ಬನ. ಸೊ ಜಂಡಾನ ಯಾವ ರೀತಿ ಮಾಡಿದ್ರು? ಜಂಡಾ ಪುರಾನಿ ಓಡ್ನಿ ಸೆ ಬನ. ನೆಕ್ಸ್ಟ್ 14ನೇ ಪ್ರಶ್ನೆ, ದೋಪಹಾರ್ ಹೋನೆ ಪರ್ ಮೋಸಿ ಕಾ ಪಹುಂಚ್ ಜಾತಿ ಹೈ. ಸೊ ಅದಕ್ಕೆ ಉತ್ತರ, दोपहर होने पर मौसी स्कूल के फटक पर पहुंच जाती थी। ನೆಕ್ಸ್ಟ್ ಕವಿ ಕಿಸ್ ದೇವಿ ಕಾ ವಂದನ್ ಕರ್ ರಹೆ ಹೈ. ಸೊ ಯಾರನ್ನ ವಂದನೆಯನ್ನು ಮಾಡ್ತಾ ಇದ್ರು ಕವಿ? ಭಾರತ್ ಮಾತಾ ದೇವಿ ಕಿ ವಂದನ್ ಕರ್ ರಹೆ ಹೈ. ನೆಕ್ಸ್ಟ್ ಆಜ್ ಕಿಸ್ಕೆ ಬಚನೆ ಕಿ ಮಾಂಗ್ ಹೈ? आज पर्यावरण की बचने की मांग है। ಸೊ ಇದಿಷ್ಟು one word answers questions. Next fourth में निम्नलिखित प्रश्नों के उत्तर 2-3 वाक्य में लिखिए। क्वेश्चन नंबर 17, बाई को बहन कैसे विदा कर रहती है? बहन ने बाई के माथे पर तिलक लगाया, चावल बिक रहे, तब बाई ने बहन के पैर छुए और विदा ली। बहन ने बाई के सिर पर हाथ फेर पर भलाई ली। नेक्स्ट विवेकानंद की रुचि किन किन विषयों में थी? ಯಾವ್ಯಾವ ವಿಷಯದಲ್ಲಿತ್ತು? ಸೊ ಕುಶ್ತಿ ಕರ್ನೆ, कुश्ती लड़ने, दौड़ लगने, घोड़ा सवारी करने और तैरने में उन्हें बड़ा आनंद मिलता था। वे संगीत एवं खेल कूद की प्रतियोगिताओं में भी भाग लिया करते थे। ನೆಕ್ಸ್ಟ್ 19ನೇ ಕ್ವಶನ್, ಮೌಸಿ ಬಚ್ಚೋಕೆ ಕೌನ್ ಕೌನ್ ಸಿ ಕಹಾನಿಯ ಸುನಾತಿ ಥಿ? ಯಾವೆಲ್ಲ ರೀತಿಯ ಕತೆಗಳನ್ನು ಹೇಳ್ತಾ ಇದ್ರು? ಮೌಸಿ ಬಚ್ಚೋಕೆ ಕಹಾನಿಯ ಚುಟ್ಕೋಲೆ और पहेलियाँ सुनाना बहुत पसंद था। वह तोता तोता की कहानी, काट के घोड़े के कहानी, वीरोचित कहानी आदि सुनाती थी। नेक्स्ट क्वेश्चन नंबर 20, मानसमाई गांव की गुफाई कैसी थी? मानसमाई गांव की गुफाई इतनी अंधेरी ही कि मार्शल या टॉर्च जलाए बिन उनमें प्रवेश नहीं कर सकते थे।
ನೆಕ್ಸ್ಟ್ 20ನೇ ಕ್ವಶನ್, ದುರ್ಘಟನಾ ಸೆ ಬಚನೆ ಕೋ ಕೋಯಿ ದೋ ಉಪಾಯ ಲಿಖಿಯೇ. ಸೊ ದುರ್ಘಟನೆಯಿಂದ ಬಚಾವಾಗಲಿಕ್ಕೆ ಯಾವೆಲ್ಲ ಎರಡು ಉಪಾಯಗಳನ್ನು ಕೇಳಿದ್ದಾರೆ. ದುರ್ಘಟನಾ ಸೆ ಬಚಾನೆ ಕೆ ಲಿಯೇ ಹಮೇಶಾ ಹೆಲ್ಮೆಟ್ पहनकर ही वाहन चलना चाहिए। सड़क पर किसी के साथ दुर्घटना हो जाए तो उस व्यक्ति को तुरंत अस्पताल पहुंचाना चाहिए। क्वेश्चन नंबर 22, परिसर की रक्षा के लिए हमें क्या क्या करना चाहिए? ನಾವೇನೆಲ್ಲ ಮಾಡಬೇಕು? परिसर की रक्षा के लिए हमें वृक्ष लगाना चाहिए, प्रदूषण नहीं फैलना चाहिए, रोज एक वृक्ष लगाने की शपथ करना चाहिए। नेक्स्ट, कल्पना चावला की जन्म कहाँ हुआ, उसे प्यार के पूरा देश क्या कहता है? ಸೊ ಏನಂತ ಹೇಳಿ ಕರೀತಾ ಇದ್ರು? ಕಲ್ಪನ್ ಚಾವ್ಲಾ ಕಾ ಜನ್ಮ ಹರಿಯಾಣ के करनाल नगर में हुआ। प्यार से उसे पूरा देश अंतरिक्ष परी कहता था. ಸೊ ಇದಕ್ಕೆ ಒಂದು ಆಪ್ಷನ್ ಅನ್ನು ಕೊಟ್ಟಿದ್ದಾರೆ ಮಕ್ಕಳ. ಕಲ್ಪನಾ ಕಿ ಬಚ್ಪನ್ ಕಿ ಕ್ಯಾ ಆಕಾಂಕ್ಷ ಥಿ? ಅವಳಿಗೆ ಯಾವೆಲ್ಲ ಆಕಾಂಕ್ಷೆ ಇತ್ತು? ಕಲ್ಪನಾ ಅತ್ಯಂತ सौम्य स्वभाव की महिला थी। बचपन के उसकी एक की आकांक्षा थी चांद सितार को छूना। ನೆಕ್ಸ್ಟ್ 24ನೇ ಪ್ರಶ್ನೆ, ಬಾಬು ಬಾಯಿ ನೆ ಕಿನ್ ಕಿನ್ ಸೆ ಮದದ್ ಮಾಂಗಿ ಅಥವಾ ಬಾಬು ಬಾಯಿ ಮನ್ ಹಿ ಮನ್ ಕ್ಯಾ ಸೋಚನೆ ಲಗಾ? बाबू बाही ने माली से विनती की, उसने मन कर दिया। फिर एक ऊँट वाले को मदद करने के लिए कहा और अंत में एक दूध से मदद करने की याचन की. ಸೊ ಅದೇ ಪ್ರಶ್ನೆಗೆ ಆಪ್ಷನ್ ಕೊಟ್ಟಿದ್ದಾರೆ ಮಕ್ಕಳ, ಅದರ ಆನ್ಸರ್ ನೋಡೋಣ. ಬಾಬು ಬಾಯಿ ಮನ್ ಹಿ ಮನ್ ಸೋಚ್ ಲಗೆ ಕಿ ಆಖಿರ್ 50 पैसे तो पूरे 50 पैसे है, वैसे भी मेरी टांग में अभी भी दम है. ಸೊ ಇದು ಕಂಪ್ಲೀಟ್ ಇದಿಷ್ಟು ಆನ್ಸರ್ಸ್ ಆಗಿರ್ತದೆ. ಇದಿಷ್ಟು 2 ಮಾರ್ಕ್ಸ್ ಕ್ವಶನ್ ಆನ್ಸರ್ಸ್ ಮಕ್ಕಳ. ನೆಕ್ಸ್ಟ್ ಫಿಫ್ತ್ ಮೇ ನಿಮ್ನಲಿಖಿತ ಪ್ರಶ್ನೋं के उत्तर 3-4 ವಾಕ್ಯ में लिखिए. 25ನೇ ಕ್ವಶನ್ನು, ವಿವೇಕಾನಂದನೆ ಭಾರತವಾಸಿಯೋं को क्या क्या ಉಪದೇಶ ದಿಯಾ? ಏನೆಲ್ಲ ಉಪದೇಶವನ್ನು ನೀಡಿದ್ದಾರೆ? ಸೊ ಸ್ವಾಮಿ ವಿವೇಕಾನಂದ अंधविश्वास तथा रोटियों के हटकर धर्म का वास्तविक धर्म समझाए। साधु सन्यासी वर्ग को उन्होंने शांति प्राप्त करने का न्याय मार्ग जाता। अज्ञान, अशिक्ष, विदेशी अनुकरण, दास्य मनोभाव से आदि के बुरे प्रभाव को बोध कराया।
Next question number 26, माहिती बाजार के बारे में 3 वाक्य में लिखिए। मणिपुर की राजधानी इम्फाल में माहिती बाजार देखने को मिलती है। माहिती बाजार को माँ का बाजार कहते हैं। यह वर्ग भेद नहीं मिलता। यह के बाजार में अमीर और गरीब घर की स्त्रियों सामान की बिक्री करती नजर आती है। नेक्स्ट क्वेश्चन नंबर 27, ब्राह्मण के घर में सब लोग क्यों रो रहे थे? ಯಾಕೆ ಆ ಮನೆಯಲ್ಲಿ ಅಳ್ತಾ ಇದ್ರು? Because राक्षस ने लोगों से एक गाड़ी अन्न, 2 पैसे और एक आदमी को रोज लेता था। लोगों ने मिलकर बारी बांध ली थी। अब ब्राह्मण की बारी थी। उनके घर में पत्नी, बेटी और एक बच्चा था। राक्षस से पास कौन जाएगा, यह सोचकर सब लोग दुख से रो रहे थे। क्वेश्चन नंबर 28, विवेकानंद ने जनता को लाल कर कर क्या कहने को कहा? प्यारे देशवासियों, वीर बनो और लाल कर कर रहे हो कि भारतीय हो, अनपढ़ भारतीय, निर्धन भारतीय, ऊंच जाति का भारतीय, नीच जाति का भारतीय, सब मेरा भाई है। उनकी प्रतिष्ठा मेरी प्रतिष्ठा है, उनका गौरव मेरा गौरव है। क्वेश्चन नंबर 29, भाई को गिरते देखकर बहने ने क्या किया? बहन ने भाई को गिरते देखकर दौड़ पड़ी। भाई का शरीर खून से लथपथ पड़ा था। वह पुकारती है, भैया भैया। भाई की प्राण माने यह अमृतवाणी सुनकर लौट पड़े। वह बोल, तू हो गई यह झंडा ले। नेक्स्ट क्वेश्चन नंबर 30, चौराहा पर दिए गए संकेत को विस्तार के बताइए। नेक्स्ट, दिल में आग दबाकर का मतलब क्या है? ಸೊ ಎರಡೂ ಕ್ವಶನ್ಸ್ಗೂ ನೋಡಿ ಆನ್ಸರ್ಸ್ ಇಲ್ಲಿದೆ ಮಕ್ಕಳ. ಸೊ ಕಂಪ್ಲೀಟ್ ಆಗಿ दिल में अपने आज दबकर का मतलब है भारत माँ की स्वयं अनेक कष्टों को सहते हुए हमें हरे भरे स्नेह तथा सुख संतोष का रखी है। ಸೊ ನೆಕ್ಸ್ಟ್ निम्नलिखित कविता को भावार्थ लिखिए ಕೇಳಿದರೆ, ध्वनि, मिट्टी, जलवायु आदि जीव जगत के मित्र सभी, इनकी रक्षा करना अब कर्तव्य हमारा. ಸೊ ಇದರ ಒಂದು ಭಾವಾರ್ಥವನ್ನು ಕೇಳಿದ್ದಾರೆ ಮಕ್ಕಳ. ನೋಡಿ, ಅದರ ಭಾವಾರ್ಥ ಇಲ್ಲಿದೆ ಮಕ್ಕಳ, ಆ ಒಂದು ಲೈನ್ದು. ಸೊ ಬಹಳ ಈಸಿ ಇದೆ. ಸೊ ನೀವು ಅದನ್ನು ಅಟೆಂಡ್ ಮಾಡಬೇಕಾಗ್ತದೆ. ನೆಕ್ಸ್ಟ್ 33ನೇ ಕ್ವಶನ್ನು, गद्यांश का अनुवाद कन्नड़ या अंग्रेजी में कीजिए। सब लोगों अपनी ಭುಕ್ತೆ थे, ना भुगते तो वह राक्षस सारे नगर को उजड़ाते, हजारों मनुष्य को एक साथ खा जाए. ಪ್ರತಿಯೊಬ್ಬರೂ ತಮ್ಮ ಸರದಿಯನ್ನು ಅನುಭವಿಸುತ್ತಾರೆ. ಅವರು ಅನುಭವಿಸುತ್ತಿದ್ದರೆ ಆ ರಾಕ್ಷಸ ಇಡೀ ನಗರವನ್ನೇ ನಾಶಪಡಿಸುತ್ತಿದ್ದನು ಮತ್ತು ಸಾವಿರಾರು ಮನುಷ್ಯರು ಒಂದೇ ಬಾರಿಗೆ ತಿನ್ನುತ್ತಿದ್ದನು. ಸೊ ಇದು ಅದರ ಅರ್ಥವಾಗಿರ್ತದೆ ಮಕ್ಕಳ. ನೆಕ್ಸ್ಟ್ 6th ಮೇನಲ್ಲಿ ನಿಮಗೆ 4 ಅಂಕದ 2 ಪ್ರಶ್ನೆಗಳಿದ್ದಾವೆ. 34ನೇದು, ಮೌಸಿ ಕಿ ಖುಷಿ ಜೀವನ್ ಕಾ ವರ್ಣನ್ ಕೀಜಿಯೇ ಅಥವಾ ಬಚ್ಚೋನೆ ಮಿಲ್ಕರ್ ಮೌಸಿ ಕಿ ಸೇವಾ ಕಿಸ್ ಪ್ರಕಾರ ಥಿ. ಸೊ ಅದಕ್ಕೆ ನೋಡಿ ಸಂಪೂರ್ಣವಾದ ಆನ್ಸರ್ಸ್ ಇಲ್ಲಿದೆ. ನಿಮ್ಗೆ ಇದರ PDF ಅನ್ನು ಹಾಕಿರ್ತೀವಿ ಮಕ್ಕಳ. ಸೊ ನೋಡಿ ಡೌನ್ಲೋಡ್ ಮಾಡಿ ಪ್ರಾಕ್ಟೀಸನ್ನು ಮಾಡ್ಕೊಳ್ಳಿ. ನೆಕ್ಸ್ಟ್ ನಿಮಗೆ ಪೋಯಮ್ ಇದೆ ಮಕ್ಕಳ. ಇಲ್ಲಿ ನಿಮ್ನಲಿಖಿತ ಕವಿತಾಂಶಕ್ಕೆ ಪೂರ್ಣ ಕಿಜಿಯೇ. ಜಯ ಜಯ ಭಾರತ್ ಮಾತಾ, ಊಂಚ್ ಲಿಯಾ ಹಿಮಾಲಯ ತೇರಾ, ಉಸ್ಮೆ ಕಿತನಾ ಸ್ನೇಹ ಬರ, ದಿಲ್ ಮೇ ಅಪ್ನೆ ಆಗೆ ದಬ್ಕರ್ ರಕ್ತಾ ಹಮ್ಕೋ ಹರ್ ಬಾರ್. ಸೊ ಇದಿಷ್ಟು ಪೋಯಮ್ ಆಗಿರ್ತದೆ ಮಕ್ಕಳ. Next very important and easy to score the marks ಈ ಒಂದು ಪಾರ್ಟಲ್ಲಿ ನಾವು ಇದು ಮಾಡ್ಬೋದು. 36ನೇ ಕ್ವಶನ್ನು, ಗದ್ಯಾಂಶಕ್ಕೆ ಧ್ಯಾನಪೂರ್ವ ಪಡ್ಕರ್ ನಿಮ್ನಲಿಖಿತ ಪ್ರಶ್ನೋಕೆ ಉತ್ತರ ಲಿಖಿ. ಸೊ ಇಲ್ಲಿ ನಮಗೆ ಸಾಲು ಮರದ ತಿಮ್ಮಕ್ಕ ಅವರ ಒಂದು ಪ್ಯಾಸೇಜನ್ನು ಕೊಟ್ಟಿದ್ದಾರೆ ಮಕ್ಕಳ. ಸೊ ಅದಕ್ಕೆ ಆನ್ಸರ್ ಮಾಡ್ತಾ ಹೋಗೋಣ. ತಿಮ್ಮಕ್ಕ ಜನ್ಮ ಕಹಾ ಹುವಾ? ಸೊ ಇಲ್ಲಿದೆ ನೋಡಿ ಮಕ್ಕಳ, ತಿಮ್ಮಕ್ಕ ಜನ್ಮ ತುಮಕೂರು ಜಿಲ್ಲಾ ಗುಬ್ಬಿ ತಾಲೂಕ್ ಮೇ ಏಕ್ ಚೋಟೆ ಸೆ ಗಾಂವ್ ಕಕ್ಕೇನಹಳ್ಳಿ ಮೇ ಹುವಾ. ನೆಕ್ಸ್ಟ್ ತಿಮ್ಮಕ್ಕ का माता पिता कौन है? ತಿಮ್ಮಕ್ಕ का पिता ಚಿಕ್ಕರಂಗಯ್ಯ और ಮಾತಾ ವಿಜಯ ಮಾತೆ. So easy. Next Thimmakka ಕಿ ಮಾತಾ ಪಿತಾ ಅಪನೆ ಪೇಟ್ ಕೈಸೆ ಪಾಲ್ತೈತೆ, ಯಾವ ರೀತಿಯ ಗಿಡವನ್ನು ಬೆಳೆಸ್ತಾ ಇದ್ರು? ಸೊ ತಿಮ್ಮಕ್ಕ ಕೋ ಮಾ ಬಾಪ್ ಮೆಹನತ್ ಮಜ್ಬೂರಿ ಕರ್ತೆ ಹುಯೆ ಅಪ್ನಾ ಪೇಟ್ ಪಾಲ್ತೈತೆ. ಸೊ ಅದು ಅದರ ಆನ್ಸರ್. ನೆಕ್ಸ್ಟ್ ಕಿನ್ಕಾ ನಾಮ್ ಕರ್ನಾಟಕಕ್ಕೆ ಕೌನ್ ಕೌನ್ ಕೋನೆ ಮೇ ವ್ಯಾಪಿತ. ಸೊ ಕಿನ್ಕಾ ನಾಮ್ ಕೊಟ್ಟಿದ್ದಾರೆ. ಸೊ ಬಹಳ ಈಸಿ, that is ಸಾಲು ಮರದ ತಿಮ್ಮಕ್ಕ. ನೋಡಿ ಇದಿಷ್ಟೇ ಆನ್ಸರ್. ನೋಡಿ ಎಷ್ಟು ಈಸಿಯಾಗಿ ನೀವು ಈ ಪ್ಯಾಸೇಜಿಂದ 4 ಅಂಕಗಳನ್ನು ನೀವು ಗಳಿಸ್ಬೋದು ನೋಡಿ, ಹೌದಲ್ಲ? ಹಾಗಾಗಿ ಮಿಸ್ ಮಾಡ್ಕೋಬೇಡಿ. ನೆಕ್ಸ್ಟ್ 37ನೇ ಕ್ವಶನ್, ಕಿಸಿ ಏಕ್ ವಿಷಯಕ್ಕೆ ಬಾರೆ ಮೇ 12 to 15 lines ನಿಬಂಧ ಲಿಖಿಯೇ ಅಂತ ಕೊಟ್ಟಿದ್ದಾರೆ. ಪರ್ಯಾವರಣ ಕಿ ರಕ್ಷಾ, ಅನುಶಾಸನ್ ಕಾ ಮಹತ್ವ ಆ್ಯಂಡ್ ರಾಷ್ಟ್ರಭಾಷಾ ಹಿಂದಿ. ಸೊ ಇದರಲ್ಲಿ ಯಾವುದಾದ್ರೂ ಒಂದನ್ನು ಆಯ್ಕೆ ಮಾಡಿ ಬರೀರಿ. ಆ್ಯಂಡ್ ಲಾಸ್ಟ್ ಮೇನ್ 38ನೇ ಕ್ವಶನು, ನಿಮ್ನಲಿಖಿತ್ ವಿಷಯೋಕ್ಕೆ ಬಾರೆ ಮೇ ಪತ್ರ ಲಿಖಿಯೇ ಕೇಳಿದ್ದಾರೆ. ಇಲ್ಲಿ 2 ಪತ್ರ ಇದೆ. 2 ದಿನ ಕಿ छुट्टी मांगते हुए अपनी प्राध्यापक के नाम पत्र लिखिए ಅಥವಾ ಪರೀಕ್ಷಾ ತಯಾರಿ के बारे में अपनी माताजी को ಪತ್ರ ಲಿಖಿಯೇ. ಸೊ ಬೆಟರ್ ನೀವು ಚುಟ್ಟಿ ಪತ್ರವನ್ನು ಪ್ರಾಕ್ಟೀಸ್ ಮಾಡ್ಕೊಳ್ಳಿ, ಅದು ಕಂಪಲ್ಸರಿ ಇದ್ದೇ ಇರ್ತದೆ. ಹಾಗಾಗಿ ನಿಮ್ಮ ಎಕ್ಸಾಮ್ಗೆ ಬಹಳ ಯೂಸ್ಫುಲ್ ಆಗುತ್ತೆ. 5 ಅಂಕಗಳಿಗಿರೋದ್ರಿಂದ ಸೊ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿಕೊಂಡು ಎಕ್ಸಾಮಲ್ಲಿ ಬರೀರಿ ಅಂತ ಹೇಳ್ತಾ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you for watching this video.